ಸರ್ ಮುಂದೆ.
ಪ್ರತಿ ಒಂದು ಜಿಲ್ಲೆಯಲ್ಲೂ ನಾವು ಟ್ರೈನಿಂಗ್ ಮಾಡ್ಕೊಂಡೇ ಬಂದಿದೀವಿ ಬಿ ಎಸ್ ಸಿಕ್ಸ್ ಟ್ರೈನಿಂಗ್ ನ. ಯಾವುದೇ ಕಡೆ ಹೋಗ್ಬಿಟ್ಟು ಯಾವುದೇ ಒಂದು ರೂಪಾಯಿನೂ ತಗೊಳಲ್ಲ, ಎಲ್ಲ ಉಚಿತ ತರಬೇತಿ ನಮ್ಮ ಕೆ ಟಿ ಡಬ್ಲ್ಯೂ ಟಿ ಕೊಡ್ತಾ ಇರೋದು. ಸೊ ಇವತ್ತು ಈ ಕಾರ್ಯಕ್ರಮ ಐದು ಗಂಟೆವರೆಗೂ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಇವತ್ತೇನ್ ನೀವು ಕೆಲಸ ಬಿಟ್ಟು ಬಂದಿದ್ದೀರಾ, ಇವತ್ತು ನಾವು ಒಂದು ಒಳ್ಳೆ ಬಿ ಎಸ್ ಸಿಕ್ಸ್ ಟ್ರೈನಿಂಗ್ ತಗೊಂಡೋಗಿ ನಾಳೆಯಿಂದ ನಮ್ಮ ಅಂಗಡಿಯಲ್ಲಿ ನಾವು ಕೆಲಸ ಮಾಡೋ ತರ ನಮ್ಮ K T W T trainers ಎಲ್ಲ ನಾವು ಟ್ರೈನಿಂಗ್ ಕೊಡ್ತೀವಿ. ಸೊ ಫಸ್ಟ್ ಯಾವುದೇ ಜಾತಿ ಮತ ಭೇದವಿಲ್ಲ ನಮ್ಮ ಕೆ ಟಿ ಡಬ್ಲ್ಯೂ ಟಿ ಅಲ್ಲಿ. ಒಂದೇ ಒಂದು ಜಾತಿ, ಮೆಕ್ಯಾನಿಕ್ ಜಾತಿ. ದೀಪ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಶುರು ಮಾಡೋಣ. ಸೊ ನಮ್ಮ ಮುಖ್ಯ ರಾಜ್ಯಾಧ್ಯಕ್ಷರಾದಂಥ ಕೆ ಎಸ್ ಪ್ರಸನ್ನ ಕುಮಾರ್ ಹಾಗೂ ನಮ್ಮ ವೇದಿಕೆ ಎಲ್ಲಾ ಗಣ್ಯಾದಿ ಗಣ್ಯರು ಬಂದು ಈ ದೀಪವನ್ನು ಬೆಳಗಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಶುಭ ಕೋರಬೇಕಾಗಿ ವಿನಂತಿ.
शुभं कुरु त्वं कल्याणम् आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म दीपज्योतिः।
ಇನ್ನೊಂದ್ಸರಿ ಉದ್ಘಾಟನೆ ಆಗಿ ಇವತ್ತೇನೊಂದು ಬಿ ಎಸ್ ಸಿಕ್ಸ್ ಟ್ರೈನಿಂಗ್ನ ಉಚಿತವಾಗಿ K T W T ಅಂದರೆ ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರು ಮತ್ತು ತಂತ್ರಜ್ಞರ ಸಂಘದ ಪರವಾಗಿ ಇವತ್ತೇನು ಬಿ ಎಸ್ ಸಿಕ್ಸ್ ಟ್ರೈನಿಂಗ್ ಮಾಡ್ತಾ ಇದ್ವಿ. K T W O T ಅಂದರೆ ಬರೀ ಒಂದು ಮೆಕ್ಯಾನಿಕ್ಗಳ ಒಂದು ಸಮೂಹ ಅಷ್ಟೇ, ಬೇರೆ ಇಲ್ಲಿ ಯಾರು ಇನ್ನೊಬ್ಬ ಬರೋಕ್ಕಾಗಲ್ಲ. ನೀವು ಒಂದು ನೂರು ಕಾರ್ಯಕ್ರಮಕ್ಕೆ ಹೋಗಿರ್ತೀರ, ಯಾವುದೋ ಕಾರ್ಯಕ್ರಮದಲ್ಲಿ ನೋಡಿರ್ತೀರ, ಅದೇನೋ ಕಾರ್ಯಕ್ರಮ ಇದ್ರಲ್ಲಿ ಬೇರೆ ಬೇರೆ ಜನ ಎಲ್ಲ ಇರ್ತಾರೆ, ಕರೆಕ್ಟಾ? ಇಲ್ಲಿ ಯಾರಾದ್ರೂ ಮೆಕ್ಯಾನಿಕ್ ಬಿಟ್ಟು ಬೇರೆ ಯಾರು ಜನ ಇದ್ದೀರಾ? ಇಲ್ಲ. ಅದಕ್ಕೆ ಒಂದು K T W T ಅಂದ್ರೆ ಒಂದು ವೃತ್ತಿಪರವಾದಂಥ ಒಂದು ಸಂಘ ಇದು. ಬರೀ ನಮ್ಮ ಮೆಕ್ಯಾನಿಕ್ಸ್ಗಳಿಗೆ ಏನು ಉಪಯೋಗ ಆಗುತ್ತೆ ಆ ವಿಚಾರನ ಇಟ್ಕೊಂಡು ನಾವು ಕೆಲಸ ಮಾಡುವಂಥದ್ದು. ಏನು ಆ ಕಾಲದಲ್ಲಿ ನೀವೆಲ್ಲ ಒಂದು ಎಂಟತ್ತು ವರ್ಷ ಮುಂಚೆಗೆಲ್ಲ ಹೊಸ ಹೊಸ ಹುಡುಗರು ಕೂಡ ಒಂದಷ್ಟು ಜನ ಕಾಣ್ತಾ ಇದ್ದೀರ ಕಣ್ಣಿಗೆ. ಆವಾಗ ಏನು ಎಂಟತ್ತು ವರ್ಷಗಳು ಮುಂಚೆ ಏನ್ ನಡೀತಾ ಇತ್ತು ಇಲ್ಲಿ ಕಾರ್ಯಕ್ರಮಗಳು ಅಂದ್ರೆ, ಅವಾಗ್ಲೂ ಕೂಡ ಏನ್ ನಮ್ಮ ಮೆಕ್ಯಾನಿಕ್ಸ್ಗೆ ಏನ್ ಬೇಕಾಗುತ್ತೆ ಆ ವಿಚಾರವಾಗಿ ಕೂಡ ಕೆಲಸ ನಡೀತಾ ಇತ್ತು. ಇವತ್ತೇನು ಬಿ ಎಸ್ ಸಿಕ್ಸ್ ಹೊಸದಾಗಿ ಬಂದಿದೆ, ಎಲ್ಲರಿಗೂ ಬಿ ಎಸ್ ಸಿಕ್ಸ್ ಬಹಳ ಉಪಯೋಗವಾದಂತ ವಿಚಾರ, ಕರೆಕ್ಟಾ ಇಲ್ವಾ? ಬಿ ಎಸ್ ಸಿಕ್ಸ್ ಮಾಡಕ್ ಎಲ್ಲರಿಗೂ ಒಂದ್ ಸ್ವಲ್ಪ ಕಷ್ಟ ಅನ್ಸ್ತದೆ. ಅಂದ್ರೆ ಕೆಲವರೆಲ್ಲ ಏನ್ ಹೇಳ್ತಾರೆ, ಶೋರೂಮ್ ಅವರು ಒಂದು ಹೊಸ ಮಾತು ಹೇಳ್ಬಿಟ್ಟಿದ್ದಾರೆ, ಏನಂತ ಗೊತ್ತಾ?
ಬಿ ಎಸ್ ಸಿಕ್ಸ್ ಗಾಡಿನ ಹೊರಗಡೆ ಬಿಟ್ರೆ ಹಾಳಾಗ್ಬಿಡುತ್ತೆ ಹೊರಗಡೆ. ಅದಕ್ಕೆ ನಾವೇನ್ ಮಾಡ್ಬೇಕು ಸರ್, ನಿಮ್ಮ ಹತ್ರ ನೂರು ಗಾಡಿ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ, ಎಷ್ಟು ಗಾಡಿ ರಿಪೇರಿ ಮಾಡ್ತೀರಾ? ಎರಡರಿಂದ ಮೂರು ಗಾಡಿ ಮಾಡ್ಬೋದು ಅಷ್ಟೇ ಅವರು. ಮಿಕ್ಕಿದ್ದು ತೊಂಬತ್ತೇಳು ಗಾಡಿ ನಾವೇ ಮಾಡ್ಬೇಕು, ಕರೆಕ್ಟಾ? ಅದಕ್ಕೆ ನಾವು ಮೇಯ್ನ್ ಬೇಕಾಗಿರೋ ನಾವೇ ಪಿಲ್ಲರ್ಗಳು. ನಾವೇನಾದ್ರೂ ಇವಾಗ ಈ ಗಾಡಿ ರಿಪೇರಿ ಮಾಡಲ್ಲ, ಬಿ ಎಸ್ ಸಿಕ್ಸ್ ಅವ್ರಿಗೆ ಬರಲ್ಲ. ಕೆಲವರೆಲ್ಲ ವಾರಗಟ್ಲೆ ಹದಿನೈದು ದಿವಸ ಒಂದು ತಿಂಗಳುಗಳು ಕಾಲ ಟೈಮ್ ತಗೊಂಡು ಗಾಡಿ ರಿಪೇರಿ ಮಾಡ್ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಹೆಂಗಾಗಿದೆ ಅಂದ್ರೆ ಬೆಂಗಳೂರು ಸಿಟಿಲಿ ಸ್ವಲ್ಪ ನೋಡಿ, ಇವಾಗ ಒಂದು ಇನ್ನೂರು ಜನ ಇದಾರೆ ಇಲ್ಲ ನೋಡ್ದಂಗೆ ಇನ್ನೂರು ಜನ ಇದಾರೆ ಎಲೆಕ್ಟ್ರಾನಿಕ್ ಸಿಟಿ ಟೀಮಲ್ಲಿ. ಇಲ್ಲೇನೊಂದು ಅರವತ್ತಾರು ಜನ ಕಾಣ್ತಾ ಇದ್ದೀರಾ? ಯಾಕೆಂದ್ರೆ ನಮ್ಮಲ್ಲಿ ಏನ್ ಗೊತ್ತಾ, ಒಂದು ದಿವಸ ಕೆಲಸ ಕಳ್ಕೊಂಡ್ಬಿಟ್ರೆ ನಂದಲ್ಲೇನೋ ಒಂದು ಐದು ಸಾವಿರ ಹತ್ತು ಸಾವಿರನ ಉಳಿದು ಬಿಡ್ತು ಅನ್ನೋ ಲೆಕ್ಕ. ಅಲ್ಲಿ ಏನು ಉಳಿಯೋದು ಐನೂರು ಸಾವಿರ ರೂಪಾಯಿನೇ. ಅದು ನಮ್ಮ ಉದ್ದೇಶ ಏನಿರ್ಬೇಕು ಅಂದ್ರೆ, ಈಗ ಕುದುರೆ ನೋಡಿದ್ರ ನೀವು, ಕುದುರೆಗೆ ಯಾವಾಗಲೂ ಹೆಂಗ್ ಹೇಳಿ ಹಿಂಗ್ ಕಟ್ಟಿರ್ತಾರೆ, ಯಾಕೆ ಹೇಳಿ? ಅದು ಆ ಕಡೆ ಈ ಕಡೆ ನೋಡ್ಬಾರ್ದು, ಬರೀ ಮುಂದೆನೆ ನೋಡ್ಕೊಂಡು ಹೋಗ್ಬೇಕು. ಹಂಗೆ ನಿಮ್ಮ ವ್ಯೂ ಕೂಡ ಒಂದೇ ಮುಂದೆ ನೋಡ್ಕೊಡೋ ಅಂತ ವ್ಯೂ ಇರ್ಬೇಕು. ಯಾಕೆಂದ್ರೆ ಇಲ್ಲಿ ಬೇಸಿಕ್ಸ್ ಟ್ರೈನಿಂಗ್ ಏನಕ್ಕೆ ಬಂದಿದೀವಿ, ಕಲಿಯಕ್ಕೆ ಬಂದಿದೀವಿ. ಇದು ನೀವೆಲ್ಲ ಕಲಿಬೇಕಾದ್ರೆ ನಿಮ್ಮಲ್ಲಿ ಶ್ರದ್ಧೆ ಇರ್ಬೇಕು ಮೇಯ್ನು. ಈಗ ನೋಡಿ, ನಾನು ಇವಾಗ ಕಲಿಬೇಕು ಅನ್ಕೊಳ್ಳಿ, ನನ್ಗೆಲ್ಲೋ ಮನ್ಸಿಟ್ಕೊಂಡು ಮೊದಲನೇ ಹೆಂಡ್ತಿನ ಕೈಲಿ ಹಿಡ್ಕೊಂಡು ಎರಡನೇ ಹೆಂಡ್ತಿ ಜಪ ಮಾಡ್ತಾ ಇದ್ರೆ ಕಲಿಯೋಕ್ಕಾಗಲ್ಲ ಅಲ್ವಾ? ಮೊದಲನೇ ಹೆಂಡ್ತಿ ಯಾರು ಹೇಳಿ? ಮೊಬೈಲು. ದಯವಿಟ್ಟು ನನ್ನ ಉದ್ದೇಶ ಏನಂದ್ರೆ, ನಿಮ್ಮೆಲ್ಲಾರ ಮೊಬೈಲ್ ಬಿಲ್ ಸ್ವಿಚ್ ಆಫ್ ಮಾಡಿಕೊಟ್ಬಿಟ್ಟು ಆರಾಮಾಗಿ ಕೆಲಸ ಕಲ್ತ್ರೆ ನೀವು ಸಾಯಂಕಾಲ ಐದೂವರೆವರೆಗೂ ಏನು ಮಾತಾಡದೆ ಆರಾಮಾಗಿ ಕೆಲಸ ಕಲಿತೀರ. ನಿಮ್ಮ ಕೈಯಲ್ಲಿ ಮೊಬೈಲ್ ಇತ್ತು ಅನ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀವು ಯಾರು ಕಲಿಯಲ್ಲ. ಇಲ್ಲಿರೋರೆಲ್ಲ ಅರ್ಧ ಜನ ಎಗರೋಗಿರ್ತೀರ ಸಾಯಂಕಾಲ ಅಷ್ಟರಲ್ಲಿ. ಅದಕ್ಕೆ ನೀವು ದಯವಿಟ್ಟು ಏನು ಮಾಡ್ತೀರಾ ಅಂದ್ರೆ, ಯಾಕೆಂದ್ರೆ ಈ ಹಳ್ಳಿಗಳ ಕಡೆ ಅನ್ಕೊಳ್ಳಿ, ಅವ್ರಿಗೆ ಬೇಕೇ ಬೇಕು, ಶ್ರದ್ಧೆ, ಕಲೀಲೇಬೇಕು ಅಂತ ಬಂದಿರ್ತಾರೆ. ಈ ನಮ್ಮ ಬೆಂಗಳೂರವ್ರು ಹೆಂಗೆ ಅಂದ್ರೆ ದುಡ್ಡು ಜಾಸ್ತಿ ಸಿಗುತ್ತೆ ನೋಡಿ, ಇಲ್ಲಿ ಹೆಂಗೋ ಒಂದು ಮಾಡಿ ರಿಪೇರಿ ಮಾಡಿ ಕಳಿಸ್ಬೋದು ಅಂತ ಉದ್-, ಇದು ದುಡ್ಡು ಜಾಸ್ತಿ, ಅದಕ್ಕೆ ಶ್ರದ್ಧೆ ಇರಲ್ಲ ಕಲಿಬೇಕು ಅಂತ. ದಯವಿಟ್ಟು ಎಲ್ಲಾರು ಕೊಡ್ತೀರಾ ಫೋನ್ನ? ಆ ಎಲ್ಲಾರು ಹೇಳ್ಬೇಕು ಜೋರಾಗೆ. ಹಾ, ಯಾಕೆಂದ್ರೆ ಫೋನ್ ಮೊದಲನೇ ಹೆಂಡ್ತಿ ಇದ್ದಂಗೆ, ನೀವು ನಿಮ್ಮ ಮನೇಲಿರೋ ಹೆಂಡ್ತಿನ, ನಿಮ್ಮ ಮನೇಲಿ ಅಮ್ಮನ ಅಕ್ಕ ತಂಗಿನ ಬಿಟ್ಬಿಟ್ಟು ಎಲ್ಲಿ ಬೇಕಾದ್ರೂ ಹೊಡೋಗ್ಬಿಡ್ತೀರಾ. ಫೋನ್ನ ನೀವು ಸ್ನಾನ ಮಾಡ್ಬೇಕಾದ್ರೂ ಪಕ್ಕದಲ್ಲಿ ಜೋಬಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀರ, ಕರೆಕ್ಟಾ? ಅದಕ್ಕೆ ಯಾಕೆಂದ್ರೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ. ಇದೇನಂದ್ರೆ ಈ K T W T ನೋಡಿ, ಇವಾಗ ಒಂದಷ್ಟು ಜನ ಟ್ರೈನರ್ಸ್ ರೆಡಿ ಮಾಡಿದೀವಿ, ನಮಗೇನ್ ಗೊತ್ತಿದೆ ಅದನ್ನ ನಿಮ್ಗೆ ದಾರಿ ಎಳಿತಾ ಇದೀವಿ. ಇವಾಗ ನಾನು ಇವಾಗ ಹಳೆ ಕಾಲದಲ್ಲಿ ಏನಾಗ್ತಾ ಇತ್ತು, ಯೋಗಾಸನ ಇರ್ಬೋದು, ಇನ್ನೊಂದು ಧ್ಯಾನ, ಇಂಥದ್ನೆಲ್ಲ ಏನಾಗ್ತಾ ಇತ್ತು, ಒಬ್ಬರಿಂದ ಒಬ್ರು ತಿಳ್ಕೊಂಡ್ರು ಅಡಿಗೆ ಮಾಡೋದು, ಒಬ್ರು ಕಲ್ತಿದ್ರು ಇನ್ನೊಬ್ರು ತಿಳ್ಕೊಂಡು ತಿಳ್ಕೊಂಡು ಕಲಿತಾ ಬಂದ್ರು. ಅದೇ ರೀತಿ ನಮ್ಗೆ ಗೊತ್ತಿರೋದನ್ನ ನಿಮ್ಗೆ ತಿಳಿಸ್ಕೊಟ್ರೆ ನಿಮ್ ಜೀವನ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಇಲ್ಲಿ ಏನ್ ಬಂದಿದ್ದೀವಿ ಅಂದ್ರೆ, ನಿಮ್ಗೆಲ್ಲರೂ ಒಂದು ಕಲ್ತಿ ನಿಮ್ಗೆ ನಿಮ್ಗೆ ಒಂದು ಉಪಯೋಗ ಆಗ್ಲಿ, ಉಪಯೋಗ ಆದ್ರೆ ನಿಮ್ಗೆ ಒಂದು ಜೀವನ ಸರಿ ಹೋಗುತ್ತೆ. ನೋಡಿ ಏನ್.
ಬರ್ಲಿಲ್ಲ, ಗುಯ್ ಅಂತ ಸೌಂಡ್ ಬರುತ್ತೆ ಕೀ ಆನ್ ಮಾಡಿದ ತಕ್ಷಣ. ಇದಕ್ಕೆ ಮುನ್ನ ನಾವು ಬ್ಯಾಟ್ರಿನ ಚೆಕ್ ಮಾಡ್ಕೋಬೇಕು. ಬ್ಯಾಟ್ರಿ ಪಕ್ಕ ಟ್ವೆಲ್ ವೋಲ್ಟ್ಸ್ ಇದೆಯಾ, ಸರಿ ನಾವು ಬ್ಯಾಟ್ರಿ ಟ್ವೆಲ್ ವೋಲ್ಟ್ಸ್ ಇದೆಯಾ ಅಂತ ಚೆಕ್ ಮಾಡ್ಕೊಂಡು, ಸರಿ ಈಗ ಬ್ಯಾಟ್ರಿ ಅಂತ ಬಂತು, ನಮ್ಮ ಮಂಜು ಸರ್ ಹೇಳಿದ್ರು. ಬ್ಯಾಟ್ರಿಯಲ್ಲಿ ಟ್ವೆಲ್ವ್ ವೋಲ್ಟ್ಸ್ ಪಕ್ಕ ಇದೆ, ಆಂಪೇರ್ ಅಂತ ನಮ್ಮ ಮಂಜು ಸರ್ ಹೇಳಿದ್ರು. ಅದನ್ನ ಹೆಂಗ್ ಚೆಕ್ ಮಾಡ್ತೀರಾ ಸರ್? ಈಗ ಮಲ್ಟಿಮೀಟರ್ ಅಲ್ಲಿ ಡಿ ಸಿ ಟ್ವೆಂಟಿಗೆ ಇಟ್ಕೋತೀರಾ, ಬ್ಯಾಟ್ರಿ ವೋಲ್ಟೇಜ್ ಚೆನ್ನಾಗಿದೆ ಅಂತ ಒಂದು ಟ್ವೆಲ್ವ್ ವೋಲ್ಟ್ಸ್ ಪಕ್ಕ ಕನ್ಫರ್ಮ್ ಆಗುತ್ತೆ. ಟ್ವೆಲ್ವ್ ವೋಲ್ಟ್ಸ್ ಮಲ್ಟಿಮೀಟರ್ ಅಲ್ಲಿ ನಮ್ಗೆ ಕಾಣಿಸ್ತಾ ಇದೆ, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಅಂದ್ರೆ ಸೆಲ್ಫ್ ಆಗ್ತಾ ಇಲ್ಲ. ಆಗ ನೀವು ಹೆಂಗೆ ಬ್ಯಾಟ್ರಿ ಹೋಗಿದೆ ಅಂತ ಕನ್ಫರ್ಮ್ ಮಾಡ್ಕೋತೀರಾ? ಹಾ ಸರ್, ಯಾವ್ದಕ್ಕೂ ಅಷ್ಟೇ ವೈರ್ ಬಿ ಎಸ್ ಸಿಕ್ಸ್ ಅಲ್ಲಿ ಒಂದಕ್ಕೊಂದು ಮರ್ಜ್ ಆಗೋದಂತೂ ದಯವಿಟ್ಟು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅದು ಬಿ ಎಸ್ ಫೋರ್ ಮುಗಿತ ಕಾಲ. ಬಿ ಎಸ್ ಸಿಕ್ಸ್ ಅಲ್ಲಿ ಮಾತ್ರ ಹೋದ್ರೆ ಫಸ್ಟ್ ಹೋಗೋದೇ ಇ ಸಿ ಎಂ. ಸೊ ದಯವಿಟ್ಟು ವೈರ್ ನ ಮರ್ಜ್ ಮಾಡಕ್ಕೆ ಹೋಗ್ಬೇಡಿ. ಯಾವುದೇ ಇಂಡಿಕೇಟರ್ ಚೆಕ್ ಮಾಡ್ಬೇಕಾದ್ರೂ ಕೂಡ ನೀವು ಒಂದಕ್ಕೊಂದು ಅರ್ಥಿಂಗ್ ಆಗ್ಲಿ ಪಾಸಿಟಿವ್ ಆಗ್ನ ಮರ್ಜ್ ಮಾಡಕ್ಕೆ ಹೋಗ್ಬೇಡಿ. ಇಮಿಡಿಯೇಟ್ ಆಗಿ ಇ ಸಿ ಎಂ ಹೋಗ್ಬಿಡುತ್ತೆ, ಸರಿನಾ? ಆತರ ಯಾವುದೇ ಕಾರಣಕ್ಕೂ ನಾವು ಮಾಡಬಾರ್ದು. ಸೊ ನಮ್ಗೆ ಆಂಪೇರ್ ಇಲ್ಲ ಅಂತಂದ್ರೆ ನಮ್ಗೆ ಗಾಡಿ ಸ್ಟಾರ್ಟ್ ಆಗೋದಿಲ್ಲ. ಅದನ್ನ ನಾವು ಯಾಕೆ ಚೆಕ್ ಮಾಡೋದು ಅಂತಂದ್ರೆ ಆಂಪೇರ್ ಮೀಟರ್ ಅಂತಲೇ ಬರುತ್ತೆ ಒಂದು ಬ್ಯಾಟ್ರಿ ಚೆಕ್ ಮಾಡೋದು ಆಂಪೇರ್ ಅಂತ. ಆಂಪೇರ್ ಅಂತಂದ್ರೆ ಏನು ಅರ್ಥ ಆಯ್ತಾ? ಹೋಗ್ಬಿಟ್ರೆ ಆಗ ನಾವೇನ್ ಮಾಡ್ಬೇಕು, ಪಂಪ್ನೇ ಚೇಂಜ್ ಮಾಡ್ಬೇಕು. ನಾನ್ ರಿಟರ್ನ್ ವಾಲ್ವ್ ರಿಪೇರಿ ಮಾಡಕ್ ಆಗೋದಿಲ್ಲ. ಅಲ್ಲಿ ಈ ಪ್ರಾಬ್ಲಮ್ ಈ ತರ ಆಗಿದೆ ಅಂತ ನಮ್ಗೆ ಗೊತ್ತಾಗೋದಲ್ಲಿ ಪ್ರೆಷರ್ ಗೇಜ್ ಹಾಕಿದಾಗ ಮಾತ್ರ. ಪ್ರೆಷರ್ ಗೇಜ್ ಹಾಕಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ಗೊತ್ತಾಗೋದಿಲ್ಲ. ಯಾವ್ದು ಸರ್? ಕೀ ಆನ್ ಮಾಡಿದ ತಕ್ಷಣ ಮೂವತ್ತರಿಂದ ಮೂವತ್ತೈದು ಪಿ ಎಸ್ ಐ ಬರ್ಬೇಕು ಸರ್. ಗಾಡಿ ರನ್ ಆದ್ರೆ ನಲವತ್ತರಿಂದ ನಲವತ್ತೈದು ಪಿ ಎಸ್ ಐ ಬರ್ಬೇಕು. ಇದು ಸ್ಟ್ಯಾಂಡರ್ಡ್. ಇದಕ್ಕಿಂತ ಮೇಲೆ ಬರಲ್ಲ. ಕಡಿಮೆ ಆಗುತ್ತೆ ಅಂದ್ರೆ ಒಂದು ಫಿಲ್ಟರ್ ಬ್ಲಾಕ್ ಸುಮಾರು ನೋಡಿದ್ವಿ ಎಕ್ಸಾಂಪಲ್ ಹತ್ತು ಬರುತ್ತೆ, ಹದಿನೈದು, ಇಪ್ಪತ್ತು, ಮೂವತ್ತು ಮೇಲೆ ಹತ್ತದೇ ಇಲ್ಲ. ಇದನ್ನ ನಾವು ಚೆಕ್ ಮಾಡ್ಬೇಕು ಅಂತಂದ್ರೆ ಫ್ಯೂಯಲ್ ಆಗ್ಲಿ ಇಗ್ನಿಷನ್ ಆಗ್ಲಿ ತುಂಬಾ ಕೇರ್ಫುಲ್ ಆಗಿ ಚೆಕ್ ಮಾಡ್ಬೇಕು. ಸುಮಾರು ಅನಾಹುತಗಳಾಗ್ತಾ ಇದೆ ನಮ್ಮ ಏನು ನಮ್ಮ ಮೆಕ್ಯಾನಿಕ್ ಸ್ನೇಹಿತರಿಗೆ ಇದ್ರ ಬಗ್ಗೆ ಅರಿವಿಲ್ಲದೆ. ಯಾವ ರೀತಿ ಅಂತಂದ್ರೆ ಈಗ ಸ್ಪಾರ್ಕ್ ಚೆಕ್ ಮಾಡಕ್ಕೆ ಬಾಟಲ್ ಇದು ಬಾಟಲ್ ಕಾಲಿಂದ ಪ್ಲಗ್ ಕ್ಯಾಪ್ ನ ತೆಗ್ದಿರ್ತಾರೆ, ಸರಿನಾ? ಅಲ್ಲಿ ಪಕ್ಕದಲ್ಲಿ ಇಟ್ಟಿರ್ತಾರೆ ಸ್ಪಾರ್ಕ್ ನ ಚೆಕ್ ಮಾಡಕ್ಕೆ. ಅದೇನ್ ಮಾಡಿರ್ತಾರೆ, ಅಡಾಪ್ಟ್ ಹಾಕ್ದಿರ ಹಂಗೆ ಇಟ್ಟಿರ್ತಾರೆ. ನೆಕ್ಸ್ಟ್ ಕರೆಂಟ್ ಬರ್ತಾ ಇದೆ ಅಂತ ಒಂದು ಕನ್ಫರ್ಮೇಶನ್ ಮಾಡ್ಕೋತಾರೆ. ನೆಕ್ಸ್ಟ್ ಅದನ್ನ ಹಂಗೆ ಬಿಡ್ತಾರೆ. ಅದ್ರ ಪಕ್ಕದಲ್ಲಿ ಇಂಜೆಕ್ಟರ್ ಸ್ಪ್ರೇ ಆಗ್ತಿದೆಯಾ ಇಲ್ಲ ಅಂತ ಇಂಜೆಕ್ಟರ್ ಓಪನ್ ಮಾಡ್ತಾರೆ. ಸೊ ಅದು ಇದ್ರ ಬಗ್ಗೆ ಮೈಂಡ್ ಇರಲ್ಲ, ಯಾವ್ದ್ರ ಬಗ್ಗೆ, ಸ್ಪಾರ್ಕ್ ಬಗ್ಗೆ. ಸೊ ಏನಾಗುತ್ತೆ, ಇಂಜೆಕ್ಟರ್ ಸ್ಪ್ರೇ ಇದ್ರ ಮೇಲೆ ಹೋಗ್ಬಿಡುತ್ತೆ ಗಮನ. ಅಲ್ಲೇನಾಗತ್ತೆ, ಇಲ್ಲಿ ಇಮಿಡಿಯೇಟ್ ಆಗಿ ಏನ್ ನಾವು ಕಿಕ್ ಇಲ್ಲಿ ಕೀ ಆನ್ ಮಾಡಿದ ತಕ್ಷಣ ನಮ್ ಪಂಪ್ ಆನ್ ಆಗ್ಬಿಟ್ಟಿರುತ್ತೆ, ಪ್ರೆಷರ್ ಆನ್ ಆಗಿರುತ್ತೆ. ಕಿಕ್ ಅಥವಾ ಸೆಲ್ಫ್ ಹೊಡೆದಾಗ ಮಾತ್ರನೇ ಫಸ್ಟ್ ಇಂಜೆಕ್ಟರ್ಗೆ ಸ್ಪ್ರೇ ಆಗುತ್ತೆ, ಎರಡನೇದು ಇಗ್ನಿಷನ್ ಸ್ಪಾರ್ಕ್ ಬರುತ್ತೆ, ಸರಿನಾ? ಏನ್ ಕಿಕ್ ಅಥವಾ ಸೆಲ್ಫ್ ಹೊಡೆದಾಗ ಇಲ್ಲಿ ಏನ್ ಸ್ಪ್ರೇ ಆಗತ್ತೆ, ಇಗ್ನಿಷನ್ ಕಾಯಿಲ್ ಇಂದ ಏನ್ ಪವರ್ ಮರ್ಜ್ ಆದಾಗ ಹೆಂಗ್ ಸ್ಪಾರ್ಕ್ ಆಗತ್ತೆ ಗೊತ್ತಾ? ಸುಮಾರು ಅನಾಹುತಗಳಾಗಿದೆ. ಆದ ಕಾರಣ ದಯವಿಟ್ಟು ಇದನ್ನ ಮಾಡ್ಬೇಕಾದ್ರೆ ನೀವು ಆದಷ್ಟು ಪ್ಲಗ್ ಕ್ಯಾಪ್ ಹಾಕಿ ಒಂದ್ ಸೈಡ್ಗೆ ಅದನ್ನ ಇಲ್ಲ ಪ್ಲಗ್ ಹಾಕ್ಬಿಡಿ. ನಿಮ್ ಕನ್ಫರ್ಮ್ ಆಯ್ತಲ್ಲ, ಪ್ಲಗ್ ಕ್ಯಾಪ್ ಹಾಕಿ ಪ್ಲಗ್ ಹಾಕ್ಬಿಡಿ ಅಡಾಪ್ಟರ್ನ. ನೆಕ್ಸ್ಟ್ ಇಂಜೆಕ್ಟರ್ ಚೆಕ್ ಮಾಡ್ಬೇಕಾದ್ರೆ ರೈಟ್ ಸೈಡ್ ಪ್ಲಗ್ ವೈರ್ ಕಡೆ ಯಾವುದೇ ಕಾರಣಕ್ಕೂ ಇಂಜೆಕ್ಟರ್ನ ತಿರ್ಗಿಸ್ಬಿಡಿ, ಲೆಫ್ಟ್ ಸೈಡ್ ಆಪೋಸಿಟ್ ಸೈಡ್ಗೆ ತಿರ್ಗಿಸ್ಕೊಳ್ಳಿ. ಸೊ ಆದ್ರೂ ಈ ಕಡೆ ಲೆಫ್ಟ್ ಸೈಡ್ ಸ್ಪ್ರೇ ಆಗತ್ತೆ, ನಮ್ಗೆ ಗೊತ್ತಾಗುತ್ತೆ ಆಗ್ತಾ ಇದೆಯಾ ಇಲ್ವಾ ಅಂತ. ಹಂಗೂ ಇಲ್ಲ, ಸಿಂಪಲ್ ಚೆಕ್ ಮಾಡೋದು ಏನಂತಂದ್ರೆ ಅದನ್ನ ತೆಗೆಯೋಷ್ಟೇ ಇಲ್ಲ. ಸೊ ನಮ್ ನವೀನ್ ಸರ್ ತೋರಿಸ್ತಾರಲ್ಲ, ಇಂಜೆಕ್ಟರ್ಗೆ ಎರಡು ಒಂದು ಎಲ್ ಇ ಡಿ ಬಲ್ಬ್ ಇಟ್ಟು ಸರಿನಾ? L E D bulb suppose ಒಂದ್ ವೇಳೆ ಮತ್ತೆ.
ಏನಂತ ಎಕ್ಸ್ಟ್ರಾ ಸ್ವಿಚ್ ಹಾಕಿದ್ರೆ ನಿಮ್ಗೆ ಒಂದ್ ವೇಳೆ ನಿಮ್ ಗಾಡಿ ಆಕ್ಸಿಡೆಂಟ್ ಆದ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ ಅಂತ ನೀವು ಅವ್ರಿಗೆ ಹೇಳ್ಬೇಕು. ಅವ್ರು ಅದ್ರ ಮೇಲೆ ರಿಸ್ಕ್ ಆದ್ರೆ ಅವ್ರು ತಗೋತೀನಿ ಅಂದ್ರೆ ನೀವು ಹಾಕೊಡ್ಬೇಕು. ಮತ್ತೆ ನಾವು ಏನಿದೆ ಕಾನೂನು ಚೌಕಟ್ಟಲ್ಲೇ ಸ್ನೇಹಿತರೆ ಕೆಲಸ ಮಾಡ್ಬೇಕು. ಎಕ್ಸ್ಟ್ರಾ ಶಬ್ದ ಬರ ಸೈಲೆನ್ಸರ್ ಎಲ್ಲ ಹಾಕ್ಬಾರ್ದು, ಓಕೆನಾ? ಈಗ ಕರೆಂಟ್ ಬಗ್ಗೆ ತಿಳ್ಕೊಳ್ಳೋಣ. ಕರೆಂಟ್ ಬಗ್ಗೆ ತಿಳ್ಕೊಬೇಕಂದ್ರೆ ಈಗ ಟ್ವೆಲ್ವ್ ವೋಲ್ಟ್, ಓಕೆನಾ? ನಮ್ ಗಾಡಿಗಳಲ್ಲಿ ಬರೋದು ಬ್ಯಾಟ್ರಿ ಎಲ್ಲ ಎಷ್ಟು? ಟ್ವೆಲ್ವ್ ವೋಲ್ಟ್, ಕರೆಕ್ಟಾ? ಆ ಟ್ವೆಲ್ವ್ ವೋಲ್ಟ್ ಅನ್ನೋದು ನಮ್ಗೆ ಮುಖ್ಯ ಅಲ್ಲ ಸ್ನೇಹಿತರೆ, ಜ್ಞಾಪನ ಇಟ್ಕೊಳ್ಳಿ, ಇದನ್ನ ಜ್ಞಾಪನ ಇಟ್ಕೋಬೇಕು. ಟ್ವೆಲ್ವ್ ವೋಲ್ಟ್ ಅನ್ನೋದು ನಮ್ಗೆ ಮುಖ್ಯ ಅಲ್ಲ, ಅದ್ರಲ್ಲಿರುವ ಕರೆಂಟ್ ಅಂದ್ರೆ ಆಂಪ್ಸೇ ನಮ್ಗೆ ತುಂಬಾ ಮುಖ್ಯ. ಓಕೆ, ಟ್ವೆಲ್ವ್ ವೋಲ್ಟ್ ಅಂದ್ರೆ ಒಂದು ಪ್ರೆಷರ್ ಅಷ್ಟೇ, ಒತ್ತಡ. ಅದರಲ್ಲಿ ಇರುವ ಆಂಪ್ಸ್. ಈಗ ಎಕ್ಸಾಂಪಲ್ ಸುಮ್ಮನೆ ಒಂದು ಉದಾಹರಣೆಗೆ ನಿಮ್ ಅದರಲ್ಲಿ ಎಷ್ಟು ಹಾಗೆ ಹಾರನ್ಗೆ, ಬ್ರೇಕ್ ಲೈಟ್, ಇಂಡಿಕೇಟರ್ಗೆ, ಸೆಲ್ಫ್ಗೆ ಎಲ್ಲದಕ್ಕೂ ಡಿವೈಡ್ ಮಾಡಿರ್ತಾರೆ ಇಷ್ಟಿಷ್ಟೇ ಬೇಕು ಅಂತ. ಯಾಕಂದ್ರೆ ಕಂಪ್ನಿಲಿ ಎಲ್ಲೂ ಎಕ್ಸ್ಟ್ರಾ ಕೊಡಲ್ಲ ಸ್ನೇಹಿತರೆ, ಜ್ಞಾಪನ ಇಟ್ಕೊಳ್ಳಿ. ಕಂಪ್ನಿಲಿ ಎಲ್ಲೂ ಎಕ್ಸ್ಟ್ರಾ ಕೊಡಲ್ಲ, ಗಾಡಿಗೆ ಎಷ್ಟು ಬೇಕೋ ಅಷ್ಟೇ ಕರೆಕ್ಟ್ ಆಗಿ ಕೊಟ್ಟಿರ್ತಾರೆ. ಯಾಕೆ ಅಂತ ನಾ ಹೇಳ್ತೀನಿ ನೋಡಿ. ಒಂದು ಗಾಡಿಲಿ ಕಂಪ್ನಿಗೆ ಒಂದ್ ರೂಪಾಯಿ ಸಿಗುತ್ತೆ ಅಂದ್ರೆ ಬಿಡ್ತಾರಾ? ಯಾಕೆ ಹೇಳಿ? ಒಂದ್ ಕೋಟಿ ಎರಡ್ ಕೋಟಿ ಗಾಡಿ ಬರುತ್ತೆ, ಎರಡ್ ಕೋಟಿ ರೂಪಾಯಿ ಸಿಕ್ತು. ಒಂದ್ ರೂಪಾಯಿ ಅಂದ್ರೆ ಸುಮ್ನೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಇನ್ ಹತ್ತು ರೂಪಾಯಿ ನೂರು ರೂಪಾಯಿ ಸಿಗುತ್ತೆ ಅಂದ್ರೆ ಎಲ್ಲೂ ಯಾರು ಬಿಡಲ್ಲ ಸ್ನೇಹಿತರೆ. ಹಾಗಾಗಿ ಆ ಗಾಡಿಗೆ ಎಷ್ಟು ಬೇಕು ಅಷ್ಟು ಎಲ್ ಇ ಡಿ ಹಾಕ್ತೀವಿ. ಒಂದ್ ಮೂರ್ ಮೂರ್ ಎಲ್ ಇ ಡಿ ಇರುತ್ತೆ. ಒಂದು ಬಂದು ತ್ರೀ ವ್ಯಾಟ್, ಮೂರ್ ವ್ಯಾಟ್, ಓಕೆನಾ? ಅಲ್ಲಿಗೆ ಒಂಬತ್ತು ಒಂಬತ್ತು ಹದಿನೆಂಟು ವ್ಯಾಟ್ ಆಯ್ತು ಅಂತ ಅನ್ಕೊಳ್ಳಿ. ಅಲ್ಲಿ ಹೋಯ್ತಿರೋದು ಯಾಕಂದ್ರೆ ಪಾಯಿಂಟ್ ಫೈವ್ ಕೊಟ್ಟಿರ್ತಾರೆ. ನೀವೇನೇ ಹಾಕಿ ಆರು ನೋಡಿದ್ರು ಫ್ಲಕ್ಚುಯೇಟ್ ಆದ್ರು ಇ ಸಿ ಯು ಮಾತ್ರ ಏನು ಫ್ಲಕ್ಚುಯೇಟ್ ಆಗದೆ ಒಂದೇ ಒಂದು ಪಾಯಿಂಟ್ ಒನ್ ಆಂಪ್ ಬೇಕು. ಅವಾಗ ನೀವು ಇಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ತೀರಿ ಅನ್ಕೊಳ್ಳಿ, ಅವಾಗ ಇಲ್ಲೇ ಕರೆಂಟ್ ಹೋಯ್ತು ಅನ್ಕೊಳ್ಳಿ, ಇ ಸಿ ಯುಗೆ ಹೋಗೋ ಪಾಯಿಂಟ್ ಫೈವ್ ಆಂಪ್ ಹೋಗ್ಲಿಲ್ಲ ಅಂದಾಗ ಒನ್ ಆಂಪ್ ಕೊಡುತ್ತಾ? ಅವಾಗ ಏನಾಗುತ್ತೆ, ಇ ಸಿ ಯು ಅಲ್ಲಿ ಒಂದು ರಿಜಿಸ್ಟರ್ ಜಾಸ್ತಿ ಬೇಡ ಸ್ನೇಹಿತರೆ, ತುಂಬಾ ದೂರಕ್ಕೆ ಹೋಗೋದು ಬೇಡ. ರಿಜಿಸ್ಟರ್ ಒಂದು ಎಷ್ಟದು, ಒಂದ್ ರೂಪಾಯಿ ಐವತ್ತು ಪೈಸಾ ರಿಜಿಸ್ಟರ್. ಅದ್ರೊಳಗೆ ಅದು ಫ್ಯೂಸ್ ತರಾನೇ ಕೆಲಸ ಮಾಡುತ್ತೆ ಲೆಕ್ಕದಲ್ಲಿ. ಒಳಗಡೆ ಹೋದ್ರು ಇ ಸಿ you unit ಹಾಕ್ಬೇಕು ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಬೇಡಿ, ಓಕೆನಾ? ಈ ಆಂಪ್ಸ್ ಅನ್ನೋದನ್ನ ನಾವ್ ಹೆಂಗೆ ಚೆಕ್ ಮಾಡ್ಬೋದು ಅನ್ನೋದಾದ್ರೆ ದಯವಿಟ್ಟು ಮೊಬೈಲ್ ತಗೊಂಡು ಕ್ಯಾಲ್ಕುಲೇಟರ್ ಓಪನ್ ಮಾಡಿ. ನಮ್ಮ ಗಾಡಿಗೆ ಬ್ರೇಕ್ ಲೈಟ್ ಬಲ್ಬ್ ಎಷ್ಟು ವ್ಯಾಟ್ ಬರುತ್ತೆ ಹೇಳಿ, ಯಾರಾದ್ರೂ ಹೇಳಿ. ಟೆನ್ ವ್ಯಾಟ್, ಹೆಡ್ಲೈಟ್ ಬಂದು ಫೈವ್ ವ್ಯಾಟ್, ಓಕೆ. ಆದ್ರೆ ನಾವು ಕೆಲವು ಟೈಮ್ ಏನ್ ಮಾಡ್ತೀವಿ, ಸರ್ ಬ್ರೇಕ್ ಲೈಟ್ ಬಲ್ಬ್ ಅವಾಗ ಅವಾಗ ಹೋಯ್ತಾ ಐತೆ ಅಂದ್ರೆ.